ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಕ್ಕಿ ಹಿಟ್ಟಿಂದ ಚಕ್ಲಿ ಮತ್ತು ಚಿಪ್ಸು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಇನ್ನೇನು ಹಬ್ಬಗಳು ಬರ್ತಾ ಇದೆ, ಏನಾದರೂ ಹೊಸ ಹೊಸತಾಗಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ ಅಂತ ಒಂದೇ ರೀತಿ ಮಾಡಿಕೊಟ್ರೆ ಮಕ್ಕಳು ಬೇಡ ಅಂತಾರೆ. ಹಾಗಾಗಿ ಇವತ್ತೊಂದು ರೀತಿ ಆ ಚಕ್ಲಿ ಹಿಟ್ಟಿಂದಾನೇ ಸ್ವಲ್ಪ ಚಿಪ್ಸ್ ಥರ ಮಾಡೋದನ್ನು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ.
ನೋಡಿ, ಇದು ಚಿಪ್ಸು. ಮೊದಲಿಗೆ ನಾನು ಚಿಪ್ಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಹಾಗೆ ಮೊದಲು ನಾವು ಹಿಟ್ಟನ್ನು ಕಲಸ್ಕೊಳ್ಳೋಣ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನೀವು ಇದನ್ನು ಒಂದು ತಿಂಗಳ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ನಾನಿಲ್ಲಿ ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೀಟ್ರ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಒಂದು ಕೆ ಜಿ ಹಿಟ್ಟನ್ನು ತಗೊಳ್ಳೋದ್ರಿಂದ ನಾನಿಲ್ಲಿ ಒಂದು ಲೀಟ್ರ್ ನೀರು ಸಾಕಾಗತ್ತೆ, ಆ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ನೋಡಿ, ನೀವು ಬೇಕಾದರೆ ಮನೆಯಲ್ಲೇ ಕೂಡ ಅಕ್ಕಿ ಹಿಟ್ಟನ್ನು ಮಾಡ್ಕೋಬೋದು. ಸ್ವಲ್ಪ ಅಕ್ಕಿನ ತೊಳ್ಕೊಂಡು ಹುರ್ಕೊಂಡ್ರೆ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸ್ಕೋಬೋದು. ನೋಡಿ, ನಾನು ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ತೀನಿ. ಒಂದು ಎರಡು ಸ್ಪೂನ್ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇಲ್ಲಿ ಜೀರಿಗೆ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ. ಹಾಗೆ ಓಂಕಾಳು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು. ನಿಮಗೆ ರುಚಿಗೆ ತಕ್ಕಷ್ಟು ಇಲ್ಲಿ ಮಸಾಲೆನ ಹಾಕೋಬೋದು. ನಿಮಗೆ ಜೀರಿಗೆ ಮತ್ತು ಓಂಕಾಳು ಇಷ್ಟ ಆಗತ್ತೆ ಅನ್ನೋ ಹಾಗಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು. ನಾನಿಲ್ಲಿ ಎಳ್ಳನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನಾನು ತಗೊಂಡಿರೋದು ಚಕ್ಲಿ ಮಿಕ್ಸ್ ಅಂತ ನಮ್ಮ ಕಡೆ ಬರುತ್ತೆ. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹುರಿದು ಹಾಕಿರ್ತಾರೆ ಆಲ್ರೆಡಿ. ಅದನ್ನು ತಗೊಂಡಿರೋದ್ರಿಂದ ನಾನಿಲ್ಲಿ ಕಡಲೆ ಹಿಟ್ಟನ್ನು ಏನೂ ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಪುಟಾಣಿ ಹಿಟ್ಟನ್ನು ಸ್ವಲ್ಪ, ಕಡಲೆ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ನೀರು ಕುದೀತಾ ಇದೆ. ನೀರು ಚೆನ್ನಾಗಿ ಕುದಿಬೇಕಾದ್ರೆ ನಾವು ಆ ಹಿಟ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ನಾನು ತಗೊಂಡಿರೋದು ಒಂದು ಕೆ ಜಿ ಹಿಟ್ಟಾಗಿರೋದ್ರಿಂದ ಒಂದು ಲೀಟರ್ ನೀರು ಹದವಾಗಿರುತ್ತೆ. ಆ ಪ್ರಮಾಣದಲ್ಲೇ ನೀರನ್ನು ಹಾಕ್ಕೊಳ್ಳಿ. ನೀವು ಬೌಲಲ್ಲಿ ಹಾಕೋದಾದರೆ ಒಂದು ಬೌಲ್ ಹಿಟ್ಟಿಗೆ ಒಂದು ಬೌಲ್ ನೀರು ಸಾಕಾಗತ್ತೆ ಅನ್ಕೊಳ್ತೀನಿ ನಾನು. ನನಗೆ ಗೊತ್ತಿಲ್ಲ, ನಾನಿನ್ನೂ ಸಣ್ಣ ಪ್ರಮಾಣದಲ್ಲಿ ಮಾಡಿಲ್ಲ. ನೋಡಿ, ಈ ರೀತಿ ಈ ಹಿಟ್ಟು ನಾನು ಚಕ್ಲಿ ಮತ್ತು ಚಿಪ್ಸು ಎರಡಕ್ಕೂ ಇದೇ ಹಿಟ್ಟನ್ನು ಬಳಸ್ಕೊಳ್ತೀನಿ. ನೀವು ನೋಡಿ ಈ ರೀತಿ ಮಿಕ್ಸ್ ಮಾಡಿ ಒಂದು ಸಾರಿ, ಆಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ನೋಡಿ ಇದು ಹದವಾಗಿದೆ, ತುಂಬ ತೆಳ್ಳಗಾಗೂ ಇಲ್ಲ, ತುಂಬ ಹತ್ ಗಟ್ಟಿಯಾಗೂ ಇಲ್ಲ. ಸ್ವಲ್ಪ ಹಿಟ್ಟು ಗಟ್ಟಿಯಾಗೇ ಇರಬೇಕು, ಯಾಕಂದರೆ ನಾವು ಚಕ್ಲಿ ಮಾಡುವಾಗ ಅದು ಗರಿಗರಿಯಾಗಿ ಬರುತ್ತೆ. ಹಿಟ್ಟು ಗಟ್ಟಿಯಾಗಿದ್ದಷ್ಟು ನಾವು ರೊಟ್ಟಿಗೆಲ್ಲ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು. ನೋಡಿ ನಾನಿಲ್ಲಿ ಸ್ವಲ್ಪ ತಣ್ಣಗಾದ್ಮೇಲೆ, ತುಂಬ ತಣ್ಣಗಾಗೋಕ್ಕೆ ಬಿಡಬೇಡಿ. ನಾವಿಲ್ಲಿ ತುಂಬ ತಣ್ಣಗಾಗಲಿಕ್ಕೆ ಬಿಡಬಾರ್ದು, ಸ್ವಲ್ಪ ಬಿಸಿ ಇರುವಾಗಲೇ ನಾವು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹಾಗಿದ್ರೆ ಮಾತ್ರ ಅದು ಚಕ್ಲಿ ಮತ್ತು ಚಿಪ್ಸ್ ಚೆನ್ನಾಗಿ ಬರುತ್ತೆ. ಎಷ್ಟು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಗರಿಗರಿಯಾಗಿ ಬರುತ್ತೆ. ಮತ್ತು ನಾವು ಮಾಡಬೇಕಾದ್ರೆ ತುಂಡು ತುಂಡಾಗಲ್ಲ, ಚಕ್ಲಿ ಮಾಡಬೇಕಾದ್ರೆ ಅದು ಕಟ್ಕಟ್ಟಾಗಿಬಿಡತ್ತಲ್ಲ, ಹಾಗಾಗಲ್ಲ, ಚೆನ್ನಾಗಿ ನಾದ್ಕೋಬೇಕು. ನೋಡಿ ಈ ರೀತಿ ಎಷ್ಟು ಬೇಕಾದರೂ ನಾದ್ಕೊಳ್ಳಿ, ಆ ಹಿಟ್ಟು ಒಂದು ರೀತಿ ಮುದ್ದೆ ಥರ ಆಗಬೇಕು, ಆ ರೀತಿ ನಾದ್ಕೋಬೇಕು ನಾವು. ನೋಡಿ ಈ ರೀತಿ ನಾದ್ಕೊಂಡು ನಾನು ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಉಂಡೆನ ತೊಗೊಂಡು ನಾನಿಲ್ಲಿ ಸ್ನ್ಯಾಕ್ಸನ್ನು ಮಾಡಲಿಕ್ಕೆ ಸ್ವಲ್ಪ ನಾದ್ಕೊಳ್ತೀನಿ. ನೋಡಿ ಈ ರೀತಿ ನಾದ್ಕೊಂಡು ಉಂಡೆಗಳನ್ನು ಮಾಡ್ಕೊಳ್ತೀನಿ. ಉಂಡೆ ಮಾಡಿಕೊಂಡು ನಾವು ಈ ರೀತಿ ನೋಡಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಈ ರೀತಿ ಯಾವುದಾದ್ರೂ ಒಂದು ಟೂಲ್ಸ್ ಇಂದ ಚಾಕು ಅಥವಾ ಏನಾದರೂ ತಗೊಂಡು, ಕತ್ರಿ ಏನಾದರೂ ತಗೊಂಡು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ನೋಡಿ ಈ ರೀತಿ ತುಂಬ ದಪ್ಪನಾಗಿ ಮಾಡ್ಕೋಬಾರ್ದು, ತುಂಬ ತೆಳುವಾಗೂ ಮಾಡ್ಕೋಬಾರ್ದು, ಒಂದೇ ಹದದಲ್ಲಿ ಮಾಡ್ಕೊಳ್ಳಿ. ತುಂಬ ದಪ್ಪನಾಗಿ ನಾವು ಈ ರೀತಿ ಪೀಸ್ಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿಗಟ್ಟಿ ಆಗಿಬಿಡತ್ತೆ, ಹಾಗಾಗಿ ಆದಷ್ಟು ತೆಳುವಾಗೆ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಎಲ್ಲ ಪೀಸ್ಗಳನ್ನು ಈ ರೀತಿ ಮಾಡ್ಕೋಬೇಕು. ನೋಡಿ ಇಷ್ಟು ತುಂಬ ಈಸಿಯಾಗಿರುತ್ತೆ, ಒಂದು ಹತ್ತು ನಿಮಿಷಕ್ಕೆಲ್ಲ ನಾವು ಮಾಡ್ಬೋದು ಇದನ್ನು. ನೋಡಿ ಎಲ್ಲ ಪೀಸ್ಗಳನ್ನು ಈ ರೀತಿ ಮಾಡ್ಕೊಳ್ಳಿ, ಅದು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಯಾಕಂದರೆ ನಾವು ಗಟ್ಟಿಯಾಗಿ ಕಲಸಿರ್ತೀವಲ್ಲ ಹಾಗಾಗಿ. ನೋಡಿ ಇಲ್ಲಿ ಎಣ್ಣೆ ಕಾದಿದೆ. ಇಲ್ಲಿ ನೋಡಿ ಮತ್ತೊಂದು ಉಂಡೆನೂ ಕೂಡ ಇದೇ ರೀತಿ ಮಾಡಿಕೊಂಡು ಸ್ವಲ್ಪ ಮೇಲ್ ನಾವು ನಾದುಕೊಂಡು ಅದನ್ನು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನು ಮಾಡ್ಕೊಳ್ತೀನಿ. ನೋಡಿ ನಾವಿಲ್ಲಿ ಕತ್ರಿನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಕತ್ರಿನೇ ತಗೊಳ್ಳಿ ನೀವು. ನೋಡಿ ಈ ರೀತಿ ಮಾಡ್ಕೋಬೇಕು. ಹಾಗೆ ನಾವು ಎಲ್ಲವನ್ನು ಒಂದೇ ಸಾರಿಗೆ ಕೂಡ ನಾವು ಅದನ್ನು ಬಾಣಲಿಗೆ ಹಾಕ್ಕೋಬೋದು, ಅದು ಏನೂ ಆಗಲ್ಲ.
ನೋಡಿ, ಹೀಗೆ ಒಂದೊಂದಾಗಿ ಕೂಡ ನಾವು ಇದನ್ನು ಹಾಕ್ಕೋಬೋದು. ನಾವು ಹಾಕಿದ ತಕ್ಷಣ ನಾವು ಇದನ್ನು ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಅದು ಒಂದಕ್ಕೊಂದು ಸ್ವಲ್ಪ ಮೆದುವಾಗಿರುತ್ತೆ. ಹಾಗಾಗಿ ಅದು ಸ್ವಲ್ಪ ಮೇಲೆ ಬಂದ ಮೇಲೆ ನಾವು ಇದನ್ನು ಕೈ ಆಡಿಸ್ಬೇಕು. ಅಲ್ಲಿವರೆಗೆ ಹಾಗೆ ಬಿಟ್ಬಿಡೋಣ. ನೋಡಿ, ಎಲ್ಲವನ್ನು ನಾನು ಬಾಣಲೆಗೆ ಹಾಕ್ಕೊಳ್ತೀನಿ. ನಾವು ಇದನ್ನು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರಿಬಾರ್ದು, ಯಾಕಂದರೆ ಒಳಗಡೆ ಬೆನ್ ಬೆಂದಿರಲ್ಲ, ಸ್ವಲ್ಪ ಮೆದುವಾಗ್ಬಿಡತ್ತೆ, ಹೊರಗಡೆ ಕಪ್ಪಾಗ್ಬಿಡತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಕರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡಿ ನೋಡಿ, ಈ ರೀತಿ ಕೈ ಆಡಿಸ್ತಾ ಇರಿ. ಸ್ವಲ್ಪ ಮೇಲೆ ಬಂದ ಮೇಲೆ ಈ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಈಗ ಎಲ್ಲ ಎಣ್ಣೆ ಕೂಡ ಎಣ್ಣೆ ಕೆಳಗಡೆ ಹೋಗಿದೆ ಆ ಚಿಪ್ಸ್ ಎಲ್ಲ. ನೋಡಿ, ಈಗ ಸ್ವಲ್ಪ ಅದು ಆಗಿದೆ. ನೋಡಿ, ನೊರೆ ಎಲ್ಲ ಕಡಿಮೆ ಆಗಿದೆ. ಈ ರೀತಿ ಈ ಹದದಲ್ಲಿ ಬಂದ ಮೇಲೆ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಅದನ್ನು ನಾವು ತೆಕ್ಕೊಂಡು ತೆಕ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈ ರೀತಿ ಮಾಡಿಕೊಟ್ಟು ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಮೆಣಸಿನ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ಮೇಲ್ಗಡೆಯಿಂದ ಬಿಸಿ ಇರುವಾಗಲೇ ಮಿಕ್ಸ್ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಚಾಟ್ ಮಸಾಲ ಒಂದೇ ಕೂಡ ಹಾಕ್ಬೋದು, ಇಲ್ಲ ನೀವು ಮೆಣಸಿನ ಹಿಟ್ಟು ಮತ್ತು ಖಾರದ ಹಿಟ್ಟು ಅದನ್ನು ಮತ್ತೆ ಚಾಟ್ ಮಸಾಲ ಹಾಕಿ ಕೊಡ್ಬೋದು. ಇದನ್ನು ನಾವು ಸ್ಟೋರ್ ಮಾಡಿ ತಿಂಗಳಗಟ್ಟಲೆ ಇಟ್ಟುಕೊಂಡು ತಿನ್ ಕೂಡ ತಿನ್ಬೋದು. ಮಾಡಿಕೊಟ್ಟು ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ, ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೆ ಈಗ ನಾವು ಇಲ್ಲಿ ಚಕ್ಲಿನ ಮಾಡ್ಕೊಳ್ಳೋಣ. ಅದೇ ಹಿಟ್ಟನ್ನು ಸ್ವಲ್ಪ ನಾದ್ಕೊಂಡು ಈ ರೀತಿ ಚಕ್ಲಿ ಮಾಡ್ತೀವಲ್ಲ ಆ ಪಾತ್ರೆಗೆ ಹಾಕ್ಕೊಳ್ತೀನಿ. ತುಂಬ ತುಂಬಿಕೊಂಡು ನೋಡಿ, ನಾನಿಲ್ಲಿ ಒಂದು ಟಿಪ್ಸನ್ನು ಹೇಳ್ತೀನಿ. ಚಕ್ಲಿ ಒಂದೇ ಅಳತೆ ಬರಬೇಕು ಅಂದರೆ ಒಂದು ಈ ರೀತಿ ಮುಚ್ಚಳನ ತಗೊಳ್ಳಿ. ಆ ಮುಚ್ಚಳದ ಮೇಲೆ ನಾವು ಈ ರೀತಿ ಚಕ್ಲಿನ ಹಾಕ್ಕೊಂಡಾಗ ಸೈಜ್ ಒಂದೇ ಅಳತೆಯಲ್ಲಿ ಬರುತ್ತೆ ಚಕ್ಲಿ. ನೋಡಿ, ಈ ರೀತಿ ನೋಡಿ, ಫಸ್ಟು ಪ್ರೆಸ್ ಮಾಡ್ಕೊಳ್ಳಿ ಸ್ವಲ್ಪ, ಇಲ್ಲಾಂದರೆ ಬಿಟ್ಕೊಬಿಡತ್ತೆ. ನಾವು ಎಂಡಿಂಗಿಗೆ ಹಾಕಿದ್ದೆ ಲಾಸ್ಟಲ್ಲೂ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಈ ರೀತಿ ಮಾಡ್ಕೋಬೇಕು. ಎಷ್ಟು ಈಸಿಯಾಗಿ ನಾವು ಚಕ್ಲಿನ ಮಾಡ್ಬೋದು ನೋಡಿ. ಈ ರೀತಿ ಎಲ್ಲ ಚಕ್ಲಿನೂ ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಿ ನಾವು ಚಕ್ಲಿನ ಸುತ್ಕೋಬೋದು. ಒಂದೇ ಹದವಾಗಿ ಬರುತ್ತೆ. ನಾವು ಈ ರೀತಿ ಪ್ಲೇಟಲ್ಲಿ ನಾವು ಚಕ್ಲಿನ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಒತ್ತೊತ್ತಿಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಟ್ಟು ಹೋಗ್ಬಿಡತ್ತೆ. ಈ ರೀತಿ ಎಲ್ಲವನ್ನು ನಾವು ಮಾಡಿಕೊಂಡು, ನಾನು ಆಲ್ರೆಡಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ನಲ್ಲ, ಮೊದಲೇ ಚಿಪ್ಸನ್ನು ಕರ್ಕೊಂಡಿದ್ದೆ, ಅದೇ ಎಣ್ಣೆಗೆ ನಾನಿಲ್ಲಿ ಇವೆಲ್ಲವನ್ನು ಹಾಕ್ಕೊಳ್ತೀನಿ.
ನೋಡಿ, ಎಲ್ಲ ಬ್ಯಾಚನ್ನು ಈ ರೀತಿ ಮಾಡಿಕೊಂಡು ಕೂಡ ನೀವು ಚಕ್ಲಿನ ಬೇಯಿಸ್ಕೋಬೋದು. ನೋಡಿ, ಈ ರೀತಿ ಮಾಡ್ಕೋಬೇಕು. ಸ್ವಲ್ಪ ನೋಡಿ ಮೇಲೆ ಬಂದಮೇಲೆ ಆ ಚಕ್ಲಿನ ತಿರುವಿ ಹಾಕಬೇಕು, ಅಲ್ಲಿವರೆಗೆ ನಾವು ಮುಟ್ಟಬಾರ್ದು, ಇಲ್ಲಾಂದರೆ ಕಟ್ಟಾಗ್ಬಿಡತ್ತೆ. ನೋಡಿ, ಈ ರೀತಿ ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಚಕ್ಲಿ ಮೇಲ್ಗಡೆ ಕಪ್ಪಾಗತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ತುಂಬ ಎಣ್ಣೆ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಡಿ. ನೋಡಿ, ಈ ರೀತಿ ನೋಡಿ ಎಣ್ಣೆ ಎಲ್ಲ ನೊರೆ ಎಲ್ಲ ಕಡಿಮೆ ಆಗಬೇಕು, ಅಲ್ಲಿವರೆಗೆ ನಾವು ಚಕ್ಲಿನ ಬೇಯಿಸ್ಕೋಬೇಕು. ತಿರುವಿ ಹಾಕ್ತಾನೇ ಇರಬೇಕು ಚಕ್ಲಿನ, ಇಲ್ಲಾಂದರೆ ಒಂದು ಕಡೆ ಕಪ್ಪಾಗತ್ತೆ, ಇಲ್ಲ ಒಂದು ಕಡೆ ಬೆಳ್ಳಗಾಗತ್ತೆ. ಹಾಗಾಗಿ ನೋಡಿ, ಈಗ ರೆಡಿಯಾಗಿದೆ. ಎಲ್ಲವನ್ನು ತೆಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಹೀಗೆ ನಾವು ಎಲ್ಲ ಬ್ಯಾಚ್ಗಳನ್ನು ಎಣ್ಣೆಗೆ ಹಾಕಿ ಬೇಯಿಸ್ಕೋಬೇಕು. ನೋಡಿ, ಮತ್ತೊಂದು ಬ್ಯಾಚನ್ನು ನಾನಿಲ್ಲಿ ಬೇಯಿಸ್ಕೊಳ್ತೀನಿ. ಇದೇ ರೀತಿ ಏರ್ ಟೈಟ್ ಬಾಕ್ಸಲ್ಲಿ ನಾವು ಹಾಕಿ ಮಾಡಿಟ್ಕೊಂಡ್ರೆ ಒಂದು ಹದಿನೈದು ದಿವಸ ಅಥವಾ ತಿಂಗಳ ಇದನ್ನು ನಾವು ತಿಂತಾ ಇರ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಮುಂದೆ ಯಾವ ರೀತಿ ವಿಡಿಯೋಸನ್ನು ಹಾಕಬೇಕು ಅಂತ ಹೇಳಿ, ಯಾಕಂದರೆ ಈಗಿತ್ತಲಾಗಿ ತುಂಬ ವ್ಯೂಸೇ ಬರ್ತಾ ಇಲ್ಲ. ಮತ್ತು ನೀವು ಸಂಸ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ರಿ ಫ್ರೆಂಡ್ಸ್, ನನಗೂ ಹೆಲ್ಪ್ ಆಗತ್ತೆ. ಒಂದು ಲೈಕ್ ಮಾಡಿಬಿಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.